Hi, welcome to my YouTube channel. So ಒಂದು ಹೊಸ ಪ್ರಾಪರ್ಟಿ ತಂದಿದ್ದೀನಿ. ಜನರಲ್ ಪ್ರಾಪರ್ಟಿ, ರೆಡ್ ಮಣ್ಣು, ಪ್ಲೈನ್ ಲ್ಯಾಂಡು, ಸಖತ್ತಾಗಿದೆ, ಥರ್ಡ್ ಅಪ್ರೋಚು. ಸೊ ದಯವಿಟ್ಟು ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, my humble request, my request, please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೀವು ಅಟ್ಲೀಸ್ಟ್ ಲ್ಯಾಂಡ್ ತಗೋತಿರೋ ಬಿಡ್ತಿರೋ ಸೆಕೆಂಡರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋ ಹಾಕ್ತಾ ಇರ್ತೀನಿ, ಹೊಸ ಹೊಸದು ಎಲ್ಲ ಹಾಕ್ತಾ ಇರ್ತೀನಿ. ಲ್ಯಾಂಡು, ಹೌಸು ಮತ್ತು ಸೈಟು ಎಲ್ಲ ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೈಸೂರು, ಕರ್ನಾಟಕ, ಬ್ಯಾಂಗ್ಳೂರು ಎಲ್ಲ ಕಡೆ ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ please. My humble request, only for Karnataka subscriber, only for ಕರ್ನಾಟಕದ ತರೋದು ನಾನು, ಜಾಸ್ತಿ ಏನು ಔಟ್ ಆಫ್ ಸ್ಟೇಟ್ ತರಲ್ಲ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಈ ಲ್ಯಾಂಡ್ ತೊಗೊಂಬಂದಿದ್ದೀನಿ. ಎಲ್ಲರೂ ಚಾಲೆಂಜ್ ಮಾಡ್ತಾರೆ, ಚಾಲೆಂಜ್ ವೀಡಿಯೋ ನಮ್ಮ ಯೂಟ್ಯೂಬರ್ಗೆ ಚಾಲೆಂಜ್ ವೀಡಿಯೋ ಇದು. ತೋ ಆ ಥರದ್ದು ಲ್ಯಾಂಡ್ ತೊಗೊಂಬಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ಎಲ್ಲಿ ಏನು ಎಲ್ಲ ಎತ್ಲ ಎಲ್ಲ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಫಾಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರಿ. ಜನರಲ್ ಪ್ರಾಪರ್ಟಿ, ಮೂರು ಎಕರೆ ಮೂವತ್ತೇಳು ಗುಂಟೆ ಲ್ಯಾಂಡ್ ಇದು. ಟೋಟಲಿ ಬಂದು ಮೂರು ಎಕರೆ ಮೂವತ್ತೇಳು ಗುಂಟೆ land, general property, red soil, tar road. ತಾರ್ ರೋಡಿಂದ ನಿಮಗೆ ಈಗ ಫ್ಯೂಚರ್ಗೆ ಇನ್ನೊಂದು ಐದಾರು ತಿಂಗಳು ಬಿಟ್ಟು ತಾರ್ ರೋಡ್ ಆಗುತ್ತೆ. ಅದನ್ನು ತಾರ್ ರೋಡ್ ಅಟ್ಯಾಚೇ ಬರುತ್ತೆ ಅಂತ ಅನ್ಕೋತೀನಿ ಇವಾಗ್ಲೂ. ಯಾಕೆಂದರೆ ಆ ಕಡೆ ಈ ಕಡೆ ಊರಿದೆ, ಮಧ್ಯೆ ಲ್ಯಾಂಡ್ ಬರೋದಿದು. ಸೊ ನಿಮಗೆ ಬೇಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಬೇಗೂರು ಬೇ ಗುಂಡ್ಲುಪೇಟೆ ಬೇಗೂರು ಇದೆಯಲ್ಲ, ಹೈವೇಯಿಂದ ಹತ್ತು ಕಿಲೋಮೀಟರು. ಹರವೆ ಅಂತ ಬರುತ್ತೆ, ಹರವೆ ಪಕ್ಕದಲ್ಲೇ ಲ್ಯಾಂಡ್ ಇದೆ ಇದು. ಕಬ್ಬಳ್ಳಿ ಹರವೆ ಬರುತ್ತಲ್ಲ, ಸೊ ಅಲ್ಲೇ ಲ್ಯಾಂಡು ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು, ಡೈರೆಕ್ಟ್ ಓನರು. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಆ ನಂಬರ್ ಡಿಸ್ಪ್ಲೇ ಆಗ್ತಿರೋ ನಂಬರಿಗೆ ಕಾಲ್ ಮಾಡ್ಬೋದು, ಓಕೆನಾ? ತುಂಬ ಚೆನ್ನಾಗಿದೆ ಲ್ಯಾಂಡ್ ಇದು. Red soil, red soil land ಇಷ್ಟು ಕಮ್ಮಿ ಸಿಗುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡಬೇಕು. ಪರ್ ಎಕರ್ ಎಷ್ಟು ಏನು ಅಂತ ಹೇಳ್ತೀನಿ, ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ, ಓಕೆನಾ? Please my humble request, channel subscribe ಮಾಡಿ. ಇದೇ ಲ್ಯಾಂಡು ಮೂರು ಎಕರೆ ಮೂರು ಎಕರೆ ಮೂವತ್ತೇಳು ಗುಂಟೆ ಲ್ಯಾಂಡು, ರೆಡ್ ಸಾಯಿಲ್ಲು. ಅಕ್ಕಪಕ್ಕ ಮಾವು ತೋಟ, ತೆಂಗು ತೋಟ ಎಲ್ಲ ಇದೆ, ಅಕ್ಕಪಕ್ಕ ಎಲ್ಲ ತೋಟಗಳಿದೆ. ಇದು ಒಂದೇ ಖಾಲಿ ಇರೋದು. ಮೂರು ಎಕರೆ ಮೂವತ್ತೇಳು ಗುಂಟೆ ಟೋಟಲ್ ಇದು ನೋಡಿ. ರೆಡ್ ಸಾಯಿಲ್ಲು, ರೋಡೇ ಅಪ್ರೋಚು. ಅಂದರೆ ಇದು ತಾರ್ ರೋಡ್ಗೆ ಇದಾಗಿದೆ, ಸ್ಯಾಂಕ್ಷನ್ ಆಗಿದೆ. ಇನ್ನೂ ರೋಡ್ ಮಾಡಿಲ್ಲ, ಇನ್ನೊಂದು ಎರಡೂವರೆ ತಿಂಗಳು ರೋಡ್ ಕಂಪ್ಲೀಟ್ ಆಗುತ್ತೆ. ಜಸ್ಟ್ ಕಡಿಮೆ ಸಿಗುತ್ತೆ, ತುಂಬ ಕಡಿಮೆ ಸಿಗುತ್ತೆ. ಯಾರಾದರೂ ಬಂದು ಬೇಗ ಬಂದು ಬೈ ಮಾಡ್ಕೊಳ್ಳಿ. ರೆಡ್ಡು ಸಾಯಿಲ್ಲು ಇದೇನು ಕಾಣ್ತಿದೆ ಅಲ್ಲಿ ತನಕ, ಮೇಲ್ ಮೇಲ್ಗಡೆ ಏನು ಗ್ರೀನ್ ಕಾಣ್ತಿದೆ ಅಲ್ಲಿ ತನಕನೂ ಮೂರು ಎಕರೆ ಮೂವತ್ತೇಳು ಗುಂಟೆ ಲ್ಯಾಂಡ್ ಇದು.
ಇದು ಬಾರ್ಡ್ರು. ಅಕ್ಕಪಕ್ಕ ತೆಂಗಿನ ತೋಟ, ಮಾವಿನ ತೋಟ, ಎಲ್ಲ ತೋಟ ಮಾಡ್ಕೊಂಡಿದ್ದಾರೆ. ಇದೊಂದೇ ಖಾಲಿ ಇರೋದು. ತುಂಬ ಚೆನ್ನಾಗಿದೆ ಲ್ಯಾಂಡ್ ನೋಡಿ. ಇದು ತಾರ್ ರೋಡ್ ಆಗುತ್ತೆ. ಆ ಕಡೆ ಇದರಿಂದ ಮುಂದ್ಗಡೆನೂ ಊರಿದೆ, ಹಿಂದ್ಗಡೆನೂ ಊರಿದೆ. ಇದು ತಾರ್ ರೋಡ್ ಆಗುತ್ತೆ ನೋಡಿ. ಎಲ್ಲ ತೋಟಗಳೇ ಇರೋದು ಅಕ್ಕಪಕ್ಕ. ನಾನು ಕಾರು ಕೂಡ ತಗೊಂಡೋಗಿದ್ದೀನಿ, ವಿಡಿಯೋ ಮಾಡ್ಕೊಂಡು. ನೋಡಿ, ಒಳ್ಳೆ ಮರ, ಆಮೇಲೆ ಮರಗಳು, ಟೀಕ್ ಮರಗಳು, ಹುಣಸೆ ಹುಣಸೆ ಮರ ಇದೆ ತುಂಬ ಅಲ್ಲಿ. ಟಿ ಸಿ ಇದೆ ಅಕ್ಕಪಕ್ಕ, ಎಲ್ಲ ಇದೆ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಒಳ್ಳೊಳ್ಳೆ ಮರಗಳಿದೆ ಈ ಲ್ಯಾಂಡಲ್ಲಿ. ಹುಣಸೆ ಮರ ಇದೆ, ಹುಣಸೆಲ್ಲ ಇನ್ಕಮ್ ಜಾಸ್ತಿ ಸಾಕು. ಇಷ್ಟೊಂದು ಕಡಿಮೆ ನೋಡಿ. ಈ ತಾರ್ ರೋಡ್ ಅಪ್ರ ತಾರ್ ರೋಡ್ ಆಗುತ್ತೆ, ಇದು ಹಂಡ್ರೆಡ್ ಪರ್ಸೆಂಟ್ ತಾರ್ ರೋಡ್ ಆಗುತ್ತೆ. ಪರ್ ಎಕರ್ ನಿಮಗೆ ಇಪ್ಪತ್ತೇಳು ಲಕ್ಷ ರೂಪಾಯಿ ಒಂದು ಎಕರೆ. ತಾರ್ ರೋಡೇ ಅಂತ ಅಂದ್ಕೊಳ್ಳಿ, ಒಂದು ಎಕರೆ ಇಪ್ಪತ್ತೇಳು ಲಕ್ಷ. ರೆಡ್ ಸಾಯಿಲು ಮೂರು ಎಕರೆ ಮೂವತ್ತೇಳು ಗುಂಟೆ, ಒಂದು ಎಕರೆ ಬಂದು ಇಪ್ಪತ್ತೇಳು ಲಕ್ಷ ರೂಪಾಯಿ. General properties, genuine document, legal document, ಓಕೆನಾ? ತಾರ್ ರೋಡೆ ಇನ್ನೊಂದು ತಿಂಗಳು ಬಿಟ್ಟರೆ ತಾರ್ ರೋಡೆ ಇದು. ಆ ಥರ ಜಮೀನಿದು. ಒಂದು ತಿಂಗಳು ಬಿಟ್ಟರೆ ಇನ್ನೊಂದು ತಾರ್ ರೋಡ್ ಆಗಿರುತ್ತೆ. ಆ್ಯಕ್ಚುಲಿ ಅಪ್ರೂವಲ್ ಆಗೈತೆ, ತಾರ್ ರೋಡ್ ಕೆಲಸ ಸ್ಟಾರ್ಟ್ ಮಾಡವ್ರೆ, ತಾರ್ ರೋಡೇ ಇದು. ಹಿಂದ್ಗಡೆ ಮುಂದ್ಗಡೆ ರೋಡ್ ಆಗ್ತಾಯಿದೆ, ಹಿಂದ್ಗಡೆ ಮುಂದ್ಗಡೆ ಊರು, ಮಧ್ಯೆ ಇದು ಬರೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಬೇಗೂರಿಂದ ಹತ್ತು ಕಿಲೋಮೀಟ್ರು. ಇದು ತಾರ್ ರೋಡೆ ಆ್ಯಕ್ಚುಲಿ. ಇನ್ನೊಂದು ತಿಂಗಳು ಬಿಟ್ಟರೆ ತಾರ್ ರೋಡೇ ಇದು. ರೈಟೆಲ್ಲ ಹೇಳ್ತೀನಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. My humble request, please. So ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಂಡ್. ಅಕ್ಕಪಕ್ಕ ಎಲ್ಲ ತೋಟ, ಮನೆಗಳೆಲ್ಲ ಇದೆ. ಟಿ ಸಿ ಇದೆ, ಎ ಟು ಝೆಡ್ ಎಲ್ಲ ಇದೆ. ಟ್ವೆಂಟಿ ಫೋರ್ ವಾಟರ್ ಅವರ್ಸ್ ಅಂದರೆ ಬೋರ್ ಹಾಕ್ಸ್ಕೊಬೇಕು ನೀವು, ಓಕೆನಾ? ಬೋರ್ ಒಂದಿಲ್ಲ ಅಷ್ಟೇ. Thank you for watching, bye.